ಅವರು. ಸೊ ಸಂಜಯ್ ಗಾಂಧಿ ಅವರು ಡೈರೆಕ್ಟ್ ಸಿಂಹಾಸನ ಏರೋದ್ಬಿಟ್ಟು ಕಾರ್ ಕಂಪ್ನಿ, ಕಾರ್ ಸೀಟ್ ಮೇಲೆ ಏನಕ್ಕೆ ಕೂರಕ್ಕೆ ಹೋದ್ರಪ್ಪ, ಅವ್ರಿಗೆ ಯಾಕೆ ತಲೆನೋವು ಬೇಕಿತ್ತು ಅಂತ ನೀವ್ಯಾರು ಅನ್ಕೋತಿದ್ರೆ ಫಸ್ಟಿಂದ ಅವ್ರ ಚೈಲ್ಡ್ಹುಡ್ಡಿಂದ ನಾವು ನೋಡಬೇಕಾಗತ್ತೆ. ಸೊ ಚೈಲ್ಡ್ಹುಡ್ಡಿಂದನೂ ಅಂದರೆ ಬಾಲ್ಯದಿಂದನೂ ಅವ್ರಿಗೆ ಓದೋದ್ರಲ್ಲಿ ಇಂಟ್ರೆಸ್ಟ್ ಇರಲ್ಲ ಆಬ್ವಿಯಸ್ಲಿ. ಅಂದರೆ ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಒಬ್ಬೊಬ್ರಿಗೆ ಇರಲ್ಲ, ಆ ಥರ ಹೇಳ್ತಾ ಇದ್ದೀನಿ. Don't misunderstand, ಅಪಾರ್ಥ ಮಾಡ್ಕೋಬೇಡಿ. 1965ರಲ್ಲಿ ಡೂನ್ ಸ್ಕೂಲಲ್ಲಿ ಓದ್ತಾ ಇರ್ತಾರೆ. ಸೊ ಅವ್ರಿಗೆ ಕ್ಲೆಪ್ಟೋಮೇನಿಯಾ ಅಂತ ಒಂದು ಕಾಯಿಲೆ ಇರುತ್ತೆ. ಕ್ಲೆಪ್ಟೋಮೇನಿಯಾ ಅಂದರೆ ಏನು, ಆ ಥರ ಕಾಯಿಲೆಗಳಲ್ಲ, ಅದೊಂದು ಮಾನಸಿಕ ಕಾಯಿಲೆ, ಅಂದರೆ ಕದಿಯುವ ಕಾಯಿಲೆ. ಕದಿಯೋದನ್ನು ಒಂದು ಕಾಯಿಲೆ ಅಂತ ಅಂತೀವಿ. ಅಂದರೆ ಅವ್ರಿಗೆ ನೆಸೆಸಿಟಿ ಇರಲ್ಲ, ಒಬ್ಬರು ನೆಸೆಸಿಟಿ ಇರುತ್ತೆ, ಏನೇನೋ ಇರುತ್ತೆ, ಅದಕ್ಕೆ ಕದಿದಿರ್ತಾರೆ. ಬಟ್ ಕ್ಲೆಪ್ಟೋಮೇನಿಯಾ ಅಂದರೆ ನಿನ್ನ ಹತ್ರ ಪೆನ್ ಇರುತ್ತೆ, ಬಟ್ ಇನ್ನೊಂದು ಪೆನ್ ನೋಡ್ತೀಯ, ಅದು ಬೇಕನ್ಸುತ್ತೆ, ಅದನ್ನೂ ಕದ್ಬಿಡ್ತೀಯ. ಸೊ ಇದಕ್ಕೆ ಕ್ಲೆಪ್ಟೋಮೇನಿಯಾ ಅಂತ ಹೇಳ್ತೀವಿ. ಸೊ ಆ ಕ್ಲೆಪ್ಟೋಮೇನಿಯಾ ಇರೋದ್ರಿಂದ ಜೊತೆಗೆ ಕಾರ್ ಕ್ರೇಜ್ ಇರುತ್ತೆ. ಯಾಕಂದ್ರೆ ಅವ್ರ ಅಪ್ಪ ಏನು ಫಿರೋಜ್ ಗಾಂಧಿ ಇರ್ತಾರೆ, ಅವ್ರಿಗೂ ಕಾರ್ ಕ್ರೇಜ್ ಇರುತ್ತೆ. ಅವ್ರದ್ದು ಕಾರ್ಗಳನ್ನೆಲ್ಲ ನೋಡಿ ಬೆಳೆದ ಇವ್ರಿಗೂ ಕಾರ್ಗಳ ಮೇಲೆ ವ್ಯಾಮೋಹ ಜಾಸ್ತಿ. ಸೊ ಯಾವುದೇ ಕಾರ್ ನೋಡ್ತಾರೆ, ಕಾರ್ ಕದ್ಬಿಡೋದು, ಕದ್ಬಿಟ್ಟು ರೌಂಡ್ ಹೊಡೆಯೋದು ಫ್ರೆಂಡ್ಸ್ ಜೊತೆ, ಎಲ್ಲ ಒಂದ್ ಕಡೆ ನಿಲ್ಸ್ಬಿಟ್ಟು ಹೋಗ್ಬಿಡೋದು. ಈ ಥರ ಅವ್ರು ಮಾಡಿ ಸುಮಾರು ಸತಿ ಸಿಗಾಕೊಂಡಿರ್ತಾರೆ. ಇದೆಲ್ಲ ನಾನು ಹುಟ್ಸ್ಬಿಟ್ಟು ಹೇಳ್ತಾ ಇಲ್ಲ, ಇದಕ್ಕೆಲ್ಲ ಆರ್ಟಿಕಲ್ದು ರೆಫರೆನ್ಸ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ವೆರಿಫೈ ಮಾಡ್ಕೋಬೋದು. ಇಂಟ್ರೆಸ್ಟ್ ಇರೋರು ಕಂಪ್ಲೀಟ್ ಓದ್ಬೋದು. ಓಕೆ, ಸೊ 1965ರಲ್ಲಿ ಈ ಥರ ನಡೀತಿರ್ಬೇಕಾದ್ರೆ ಅವರ ತಾಯಿ ಇಂದಿರಾ ಗಾಂಧಿ ಅವರು, ಅವರ ತಾತ ಪ್ರಧಾನಿ ಆಗಿದ್ದವರು, ಅವ್ರ ತಾಯಿ ಪ್ರಧಾನಿ, ಇಷ್ಟೆಲ್ಲ ಲೆಗೆಸಿ ಇರೋರು ಮಗ ಈ ಥರ ಮಾಡ್ತಿದ್ರೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಅವಮಾನ ಅಲ್ವಾ? ಸೊ ಅವ್ರೇನು ಹೇಳ್ತಾರೆ, ಬೇಡ ಕಂದ, ನೀನು ಕಾರ್ ಮೇಲೆ ಇಂಟ್ರೆಸ್ಟ್ ತಾನೆ, ನಾನು ನಿನಗೆ ಕಾರ್ ಕಂಪ್ನಿಯಲ್ಲಿ ಇಂಟರ್ನ್ಶಿಪ್ ಕೊಡಿಸ್ತೀನಿ ಅಂತ ಡಾಕ್ಟರ್ ಧರ್ಮತೇಜ್ ಅಂತ ಇರ್ತಾರೆ. ಡಾಕ್ಟರ್ ಧರ್ಮತೇಜ್ ಅಂದರೆ ಆಗಿನ ಕಾಲದಲ್ಲಿ, ಇವಾಗ ಏನು ವಿಜಯ್ ಮಲ್ಯ, ಲಲಿತ್ ಮೋದಿ ಅವ್ರು ಹೇಗೆ ಸ್ಕ್ಯಾಮ್ಸ್ಟರ್ಸ್ ಅಂತ ಏನು ಹೇಳ್ತೀವಿ, ಆಗಿನ ಕಾಲದಲ್ಲಿ ಅವ್ರು ಸ್ಕ್ಯಾಮ್ಸ್ಟರ್ಸು. ಅವರು ಜವಾಹರ್ಲಾಲ್ ನೆಹರು ಅವ್ರಿಗೆ ತುಂಬ ಆಪ್ತರು, ಅದು ಆ ಕುಟುಂಬಕ್ಕೆ ಆಪ್ತರು. ಅದಾದಮೇಲೆ ಅವ್ರದ್ದು ಸ್ಕ್ಯಾಮ್ಗಳೆಲ್ಲ ಸಿಗಾಕತ್ತೆ, ಜೈಲ್ಗೆ ಹೋಗ್ತಾರೆ, ಅದೊಂದು ಡಿಫ್ರೆಂಟ್ ಸ್ಟೋರಿ ಬಿಡಿ ಅದು. ಬಟ್ ಅದೇ ಅವರು ರೋಲ್ಸ್ ರಾಯ್ಸಲ್ಲಿ ಅವ್ರಿಗೆ ಇಂಟರ್ನ್ಶಿಪ್ ಕೊಡಿಸ್ತಾರೆ, ಅವರೇ ದುಡ್ಡನ್ನ ಕೊಟ್ಬಿಟ್ಟು. ಸೊ ರೋಲ್ಸ್ ರಾಯ್ಸಲ್ಲಿ 3 ವರ್ಷ ಇಂಟರ್ನ್ಶಿಪ್ ತಗೋತಾರೆ. ಯಾರು? ಸಂಜಯ್ ಗಾಂಧಿ ಅವರು. 1968ರಲ್ಲಿ ಬಂದಮೇಲೆ ಅಲ್ಲೇ ದೆಹಲಿಯಲ್ಲಿ ಒಂದು ಸಣ್ಣದು ಕಾರ್ ಗ್ಯಾರೇಜ್ ಇರುತ್ತೆ, ಅಲ್ಲಿ ಕುಂತ್ಕೊಂಡು ಕಾರ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ, ಒಂದು ಸಣ್ಣ ಕಾರ್ ಮಾಡ್ತೀನಿ ಅಂತ. ಸೊ 1969ರಲ್ಲಿ ಬೇರೆ ಪ್ರಪಂಚದ ದೊಡ್ಡ ದೊಡ್ಡ ಕಂಪ್ನಿಗಳದ್ದು ಪ್ರಪೋಸಲ್ ಕ್ಯಾನ್ಸಲ್ ಆಗುತ್ತೆ, ಬಟ್ ಒಬ್ರದ್ದು ಪ್ರಪೋಸಲ್ ಎಕ್ಸೆಪ್ಟ್ ಆಗುತ್ತೆ 1969ರಲ್ಲಿ. ಯಾರ್ದು? ಸಂಜಯ್ ಗಾಂಧಿ ಅವರು. ಸೊ ಇಂದಿರಾ ಗಾಂಧಿ ಅವ್ರದ್ದು ಈ ಧೋರಣೆಯನ್ನ ಎಲ್ಲ ಖಂಡಿಸ್ತಾರೆ ಡೈರೆಕ್ಟಾಗಿ ಓಪನ್ ಆಗಿ ಪಾರ್ಲಿಮೆಂಟಲ್ಲಿ. ಸೊ ಅದಕ್ಕೆ ಇಂದಿರಾ ಗಾಂಧಿ ಅವರು ಏನು ಹೇಳ್ತಾರೆ, ನನ್ನ ಮಗ ತನ್ನಲ್ಲಿರುವ ಬುದ್ಧಿವಂತಿಕೆ ಮತ್ತು ದುಡ್ಡಿನಿಂದ ಒಂದು ಕಾರ್ ಮಾಡಿದ್ದಾನೆ. Not a posh one, posh one ಅಲ್ಲ, ಪಾಶ್ ಅಂದರೆ ಏನು ಅತ್ಯಾಧುನಿಕ ಲಕ್ಸುರಿಯಸ್ ಕಾರ್ ಅಲ್ಲ, ಜನಸಾಮಾನ್ಯಗೆ ಕೈಗೆಟುಕಿಸುವ ದರದಲ್ಲಿ ಮಾಡಿರುವಂಥ ಇದೊಂದು ಕಾರು. ಇವನಿಗೆ ನಾನು ಪ್ರೋತ್ಸಾಹ ಮಾಡಲಿಲ್ಲ ಅಂದರೆ ಕಾರ್ ಕಂಪ್ನಿ ಮಾಡಬೇಕು ಅಂತಿರೋನ್ಗೆ ಬೇರೆ ಯುವ ಜನತೆಗೆ ನಾನು ಹೇಗೆ ಪ್ರೋತ್ಸಾಹ ಮಾಡಲಿ ಅಂತ ಎಲ್ಲರದ್ದು ಮುಂದೆ ಹೇಳ್ತಾರೆ. ಸೊ ಬಾತ್ ತೋ ಟೀಕೆ ಬಾತ್ ತೋ ಸಹಿ ಅಂದ್ಬಿಟ್ಟು ಎಲ್ಲ ಸರಿ ಇದೆ ಮಾತು ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಸುಮ್ಮನೆ ಆಯ್ತಾರೆ. 1970 ನವೆಂಬರಲ್ಲಿ ಲೆಟರ್ ಆಫ್ ಇಂಟೆಂಟು ಭಾರತ ಸರ್ಕಾರದ ಮೂಲಕ ಸಂಜಯ್ ಗಾಂಧಿ ಅವ್ರಿಗೆ ಸಿಗುತ್ತೆ. ಸೊ ಆ ಕಂಪ್ನಿ ಹೆಸರೇ ಮಾರುತಿ ಮೋಟಾರ್ಸ್ ಲಿಮಿಟೆಡ್. ಇವಾಗ ಏನು ಮಾರುತಿ ಸುಜುಕಿ ಇದೆ ಅದ್ರದ್ದು ಪ್ರಿಕರ್ಸರ್, ಅಂದರೆ ಅದರದ್ದು ಮೂಲ ಅದೇ Maruti Motors Limited. So Maruti Motors Limited 1970ರಲ್ಲಿ start ಆಗುತ್ತೆ. ಸೊ ಕಂಪ್ನಿ ಏನೋ ಸ್ಟಾರ್ಟ್ ಆಯಿತು, ಹೆಸರೇನೋ ಸಿಕ್ತು, ಲೆಟರ್ ಆಫ್ ಇಂಟೆಂಟ್ ಕೂಡ ಸಿಕ್ತು. ನೆಕ್ಸ್ಟ್ ಸ್ಟೆಪ್ ಏನು, ಫ್ಯಾಕ್ಟ್ರಿ ಇಡಬೇಕು, ಅದಕ್ಕೆ ಲೇಬರ್ಸ್ ಹಾಕಬೇಕು, ಮಷಿನರಿ ಹಾಕಬೇಕು, ಎಂಡ್ ಪ್ರಾಡಕ್ಟ್ ಕಾರ್ ರೆಡಿ ಮಾಡಬೇಕು. ಸೊ ಜಾಗ ಬೇಕು. ಸೊ ಹರಿಯಾಣದ ಮುಖ್ಯಮಂತ್ರಿ ಬನ್ಸಿಲಾಲ್ ಅಂತ, ಅವರು ನೆಹರು ಕುಟುಂಬ, ಈ ಗಾಂಧಿ ಕುಟುಂಬಕ್ಕೆ ತುಂಬ ಆಪ್ತರು. ಅವರು ಸಂಜಯ್ ಗಾಂಧಿ ಅವ್ರಿಗೆ ಬಾರಪ್ಪ ನನಗೆ ಜಾಗ ಕೊಡಿಸ್ತೀನಿ ಅಂದ್ಬಿಟ್ಟು ಗುರುಗ್ರಾಮ್ ಅಂದರೆ ದೆಹಲಿಯಿಂದ 7 ಕಿಲೋಮೀಟರ್ ದೂರದಲ್ಲಿ, ಅವರು ದೆಹಲಿಯಿಂದ 7 ಕಿಲೋಮೀಟರ್ ದೂರದಲ್ಲಿ ಬನ್ಸಿಲಾಲ್ ಅವರು ಬಾರಪ್ಪ ನಿಂಗೆ ಜಾಗ ಕೊಡಿಸ್ತೀನಿ ಅಂದ್ಬಿಟ್ಟು ದೆಹಲಿಯಿಂದ 7 ಕಿಲೋಮೀಟರ್ ದೂರ ಗುರುಗ್ರಾಮ್, ಅವೆರಡರ ಹೈವೇ, ನ್ಯಾಷನಲ್ ಹೈವೇಯಲ್ಲಿ ಜಾಗ ಕೊಡ್ತಾರೆ. ಸೊ ಅಲ್ಲಿ ಆಲ್ರೆಡಿ ಜನರು ಉಳುಮೆ ಮಾಡ್ತಾ ಇರ್ತಾರೆ, ಸ್ವಲ್ಪ ಜನ ವಾಸ ಕೂಡ ಆಗಿರ್ತಾರೆ, ಸರಿನಾ? ಸೊ ಆ ಜಾಗ ಫಲವತ್ತಾದ ಭೂಮಿ. ಸೊ ಆ ಜಾಗನ ಇಲ್ಲಿ ನೀನು ಫ್ಯಾಕ್ಟ್ರಿ ಇಡು, ನಿನಗೆ 7 ಕಿಲೋಮೀಟರ್ ಆಗುತ್ತೆ ದೆಹಲಿಯಿಂದ, ನೀನು ಓಡಾಡೋದಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ಜಾಗದಲ್ಲಿ ಜನರನ್ನು ಎತ್ತ ಅಂಗಡಿ ಮಾಡೋದಕ್ಕೆ ಬರೀ 10,000 ಪರ್ ಎಕರ್, ಅಂದರೆ ಒಟ್ಟು 45 ಲಕ್ಷಕ್ಕೆ ಇಡೀ ಜಾಗನ ತಗೋತಾರೆ. ಆದರೆ ಬೇರೆ ಕಂಪ್ನಿಗಳಿಗೆ ಅಂದರೆ ಆ ಜಾಗ ಇಂಡಸ್ಟ್ರಿಯಲ್ ಏರಿಯಾ ಅಂತ ಮಾಡ್ತಾರೆ, ಇನ್ನು ಮಿಕ್ಕಿದ್ದು ಪಕ್ಕ ಸುತ್ತಮುತ್ತ ಎಲ್ಲ ಅವ್ರಿಗೆ ಈ ಇಂಡಸ್ಟ್ರಿಯಲಿಸ್ಟ್ಗಳು ಓನರ್ಗಳಿಗೆ 35,000 ಪರ್ ಎಕರ್ ದುಡ್ಡು ಕೊಡ್ತಾರೆ. ಬಟ್ ರೈತರಿಗೆ ಸಿಕ್ಕೋದು 10,000 ಮಾತ್ರ. ಸೊ 25,000 ಎಲ್ಲೋಯ್ತು? ಸೊ 3 ಪಟ್ಟು ಕಡಿಮೆ ದುಡ್ಡು ಕೊಟ್ಟು ಆ ಜಾಗನ ಜನದ ಮೂಲಕ ತಗೋತಾರೆ ಬನ್ಸಿಲಾಲ್ ಅವರು. ಸೊ ಆ ಜಾಗ ಹೈವೇ ಅಲ್ಲೇ ಇರುತ್ತೆ, ಪಕ್ಕದಲ್ಲೇ ಮಿಲಿಟರಿ ಆಮ್ಯುನೇಷನ್ ಡಂಪ್ ಇರುತ್ತೆ. ಮಿಲಿಟರಿ ಆಮ್ಯುನೇಷನ್ ಡಂಪ್ ಅಂದರೆ ಸೈನ್ಯದ್ದು ಶಸ್ತ್ರಾಸ್ತ್ರಗಳದ್ದು ಡಂಪು. ಸೊ ರೂಲ್ಸ್ ಪ್ರಕಾರ ಅದರದ್ದು 1 ಕಿಲೋಮೀಟರ್ ರೇಡಿಯಸಲ್ಲಿ ಯಾವುದೇ ಥರದ ಬಿಲ್ಡಿಂಗ್ ಇರೋ ಹಾಗಿಲ್ಲ ಅಂತ. ಬಟ್ ಆದರೂ ಕೂಡ ಪರ್ಮಿಷನ್ ಕೊಟ್ಟೆ ಆ ಜಾಗದಲ್ಲಿ ಫ್ಯಾಕ್ಟ್ರಿ ಕೂಡ ಇಟ್ಬಿಡ್ತಾರೆ. ಪುನಃ ಪಾರ್ಲಿಮೆಂಟಲ್ಲಿ ಕ್ವಶನ್ ಬರುತ್ತೆ, ಹೆಂಗಪ್ಪ ಇಟ್ರಿ ಆಮ್ಯುನೇಷನ್ ಡಂಪ್ ಪಕ್ಕ ಆ ಥರ ಇಡೋ ಹಾಗಿಲ್ಲ ಅಂತ. ಸೊ ಮುಂದೆ ಏನಾಯಿತು, ಕಂಪ್ನಿನ ಎತ್ತಾಕಿದ್ರು ಬೇರೆ ಜಾಗಕ್ಕೆ. ಇಲ್ಲ, ಆ ಥರ ಏನೂ ಆಗಲಿಲ್ಲ, ಆಮ್ಯುನೇಷನ್ ಡಂಪ್ನೇ ಬೇರೆ ಕಡೆಗೆ ಎತ್ತಾಕ್ಬಿಟ್ರು. ಸೊ ಇದೊಂದು ರೂಲ್ಸ್ ಬೇಕಾಯ್ತಾ. ಇನ್ನೊಂದೇನು, ಹೈವೇಯಲ್ಲಿ ಪಕ್ಕದಲ್ಲಿ ಕಟ್ಟಡಗಳು ಇಷ್ಟು ಹೈಟ್ಗಿಂತ ಮೇಲಿರೋ ಹಾಗಿಲ್ಲ ಅಂತ ಇರುತ್ತೆ ರೂಲ್ಸ್. ಅದನ್ನು ಕೂಡ ಬ್ರೇಕ್ ಮಾಡಿದ್ರೆ ಅದಕ್ಕಿಂತ ಹೈಟ್ ಇರುತ್ತೆ. ಪಕ್ಕದಲ್ಲೇ ಏರ್ ಫೋರ್ಸ್ದು ಸ್ಟ್ರಿಪ್ ಇರುತ್ತೆ, ರನ್ವೇ ಸ್ಟ್ರಿಪ್ ಅಂದರೆ ಇವಾಗ ಟೇಕ್ ಆಫ್ ಆಗೋದಕ್ಕೆ ಏನು ಸ್ಟ್ರಿಪ್ ಇರುತ್ತೆ ಅದು. ಸೊ ಅದು ಕೂಡ ಇಷ್ಟು ಹೈಟ್ ಮೇಲೆ ಬಿಲ್ಡಿಂಗ್ ಕಟ್ಟೋಂಗಿಲ್ಲ ಅಂತ ರೂಲ್ಸ್ ಇರುತ್ತೆ, ಬಟ್ ಆಬ್ವಿಯಸ್ಲಿ ಕಟ್ತಾರೆ. ಸೊ ಪ್ರಧಾನಿ ಮಗ ಜನಕ್ಕಾಗಿ ಕಡಿಮೆ ದುಡ್ಡಲ್ಲಿ ಕಾರ್ ಮಾಡ್ತಾ ಇದ್ದೀನಿ ಅಂದರೆ ಈ ರೂಲ್ಸ್ಗಳೆಲ್ಲ ಬ್ರೇಕ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ಕಾರು ಮಾಡ್ತಾ ಇದ್ದಾರೆ. ಸೊ ಲೆಟರ್ ಆಫ್ ಇಂಟೆಂಟ್ ಸಿಕ್ತು, ಫ್ಯಾಕ್ಟ್ರಿನೂ ಸೆಟಪ್ ಆಯಿತು. ಸೊ ಅದಕ್ಕೆ ದುಡ್ಡು ಬೇಕು ಫ್ಯಾಕ್ಟ್ರಿ ಸೆಟಪ್ ಆಗೋದಕ್ಕೆ. 45 ಲಕ್ಷ ಕೊಟ್ಟು ಜಾಗ ಏನೋ ತಗೊಂಡ್ರು, ಇನ್ನು ಮಿಕ್ಕಿದ್ದು ದುಡ್ಡು. ಸೊ ಸಂಜಯ್ ಗಾಂಧಿ ಅವರು ಒಂದು ಶೇರ್ ತಗೋತಾರೆ. ಸೊ ಒಂದು ಕಂಪ್ನಿಯವ್ರದ್ದು ಇವಾಗ ಶೇರ್ಗಳನ್ನ ಮಾರಾಟ ಮಾಡ್ತಾರೆ. ಸೊ ಏನು ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ ಅವರೆಲ್ಲ ಶೇರ್ ತಗೊಂಡು ಆಲ್ಮೋಸ್ಟ್ 3 ಕೋಟಿಯಷ್ಟು ಅವ್ರಿಗೆ ಶೇರ್ಗಳು ಸಿಗುತ್ತೆ. ಸಂಜಯ್ ಗಾಂಧಿ ಅವರು ಲಿಟ್ರಲಿ ಅದರಲ್ಲಿ ಒಂದೇ ಒಂದು ಶೇರ್ ತಗತ್ತೆ, 100 ರೂಪಾಯಿದು. ಸೊ ಅವ್ರನ್ನೇ ಮ್ಯಾನೇಜಿಂಗ್ ಡೈರೆಕ್ಟರ್ ಡೈರೆಕ್ಟ್ ಮಾಡ್ತಾರೆ. ಮಾರುತಿ ಮೋಟಾರ್ಸ್ ಲಿಮಿಟೆಡ್ದು ಮ್ಯಾನೇಜಿಂಗ್ ಡೈರೆಕ್ಟರ್ ಫಸ್ಟು ಸಂಜಯ್ ಗಾಂಧಿ ಅವ್ರು ಆಗ್ತಾರೆ. ಸೊ ಪುನಃ ಅದಕ್ಕೂ ವಿರೋಧ ಪಕ್ಷಗಳು ಎಲ್ಲರೂ ಕ್ವಶನ್ ಮಾಡ್ತಾರೆ, ಹೆಂಗಪ್ಪ ರೂಲ್ಸ್ ಪ್ರಕಾರ 25 ಶೇರ್ ಇರೋರು ಡೈರೆಕ್ಟರ್ ಬೋರ್ಡಲ್ಲಿ ಚೇರ್ ಸಿಗುತ್ತೆ, ಬಟ್ ಡೈರೆಕ್ಟ್ ಒಂದು ಶೇರ್ ಇರೋನ್ನೇ ಹೆಂಗೆ ನೀವು ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಿಬಿಟ್ಟಿದ್ದೀರಿ ಅಂತ ಪ್ರಶ್ನೆಗಳು ಕೇಳ್ತಾರೆ. ಸೊ ರೂಲ್ಸ್ನ ಚೇಂಜ್ ಮಾಡ್ತಾರೆ, ಯಾರು ಬೇಕಾದರೂ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗ್ಬೋದು, ಇಷ್ಟು ಶೇರ್ ಲಿಮಿಟ್ ಇರಬೇಕು, ಈ ಥರ ಏನಿಲ್ಲ ಅಂತ ರೂಲ್ಸ್ ಚೇಂಜ್ ಆಗುತ್ತೆ. ಸೊ ಅದರ ನೆಕ್ಸ್ಟು ಪುನಃ ಕಾರ್ ಪ್ರೊಡಕ್ಷನ್ ಮಾಡೋದಕ್ಕೆ ಇವಾಗ ಕ್ಯಾಪಿಟಲ್ ಬೇಕು, ದುಡ್ಡು ಬೇಕು. ಸೊ ಮೊದಲನೇದಾಗಿ ಇವಾಗ ಆಲ್ಮೋಸ್ಟ್ 3-4 ಕೋಟಿ ಸಿಕ್ಕಿದೆ. ಸೊ ಆಗಿನ ಕಾಲಕ್ಕೆ 40ರಿಂದ 50 ಕೋಟಿ, 60 ಕೋಟಿವರೆಗೂ ಬೇಕಿತ್ತು ದುಡ್ಡು. ಅಷ್ಟು ದುಡ್ಡಿಲ್ಲ ಪ್ರೊಡಕ್ಷನ್ ಮಾಡೋದಕ್ಕೆ, ಯಾಕಂದರೆ ಮಷಿನರಿಗಳು ತರಿಸ್ಬೇಕು, ಲೇಬರ್ ಅಂದರೆ ಮಾಮೂಲಿ ಕೆಲಸದವ್ರಿಗೆ ಸಂಬಳ ಕೊಡಬೇಕು, R&Dಗೆ ದುಡ್ಡು ಬೇಕು. ಸೊ ಇದಕ್ಕೆಲ್ಲ ದುಡ್ಡು ಬೇಕು, ಬಟ್ ಅಷ್ಟು ದುಡ್ಡು ಇನ್ನೂ ಕಲೆಕ್ಟ್ ಆಗಿಲ್ಲ. ಸೊ ಡೀಲರ್ಶಿಪ್ ಅದು ಘೋಷಣೆ ಮಾಡ್ತಾರೆ. ಸೊ ಪ್ರಯರ್ ಎಕ್ಸ್ಪೀರಿಯನ್ಸ್ ಇಲ್ಲ, ನಾನೇ ಒಬ್ಬ, ನನಗೇನೋ ಗೊತ್ತಿಲ್ಲಪ್ಪ ಕಾರ್ ಬಗ್ಗೆ, ಕಾರ್ ಬಗ್ಗೆ ಗೊತ್ತಿದ್ರೆ ನಾನು ಡೀಲರ್ಶಿಪ್ ತಗೋತೀನಿ, ಇಲ್ಲ ಇಂಟ್ರೆಸ್ಟ್ ಇದ್ರೆ. ಬಟ್ ಪ್ರಧಾನಿ ಮಗ ಒಂದು ಕಂಪ್ನಿ ಮಾಡ್ತಾವನೆ ಅಂದರೆ ಎಲ್ಲರೂ ಆಬ್ವಿಯಸ್ಲಿ ಇದು ಸಕ್ಸಸ್ ಆಯ್ತದೆ ಅಂದ್ಬಿಟ್ಟು 3-3 ಲಕ್ಷ ಕೊಟ್ಬಿಟ್ಟು ಎಲ್ಲರೂ ಒಂದೊಂದು ಕಾರ್, ಒಂದೊಂದು ಡೀಲರ್ಶಿಪ್ನ ತಗೊಬಿಡ್ತಾರೆ. ಸುಮಾರು ಜನ ಜಾಗ ತಗೊಂಡು ಪೂರ್ತಿ ಡೀಲರ್ಶಿಪ್ನು ರೆಡಿನೂ ಮಾಡ್ಬಿಡ್ತಾರೆ. ಹೊಸ್ದಾಗಿ ಮಾಡ್ತಾರೆ, ಇಲ್ಲ ಇರೋದನ್ನ ರೀಫರ್ಬಿಷ್ ಮಾಡಿ ಇದನ್ನು ಮಾಡ್ತಾರೆ. ಅವ್ರಿಗೆಲ್ಲ ಲಾಸ್ ಆಯ್ತದೆ, ಅದೆಲ್ಲ ಮುಂದೆ ಹೇಳ್ತೀನಿ. ಓಕೆ, ಸೊ ಈ ಡೀಲರ್ಶಿಪ್ಗಳು 3 ಲಕ್ಷ ಮಾರಾಟ ಮಾಡೋ ಮೂಲಕ ಒಟ್ಟು 2,80,000ನ, ಸಾರಿ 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 2 ಕೋಟಿ 80 ಲಕ್ಷನ ಅವ್ರು ಕಲೆಕ್ಟ್ ಮಾಡ್ತಾರೆ. ಸೊ ಆಲ್ಮೋಸ್ಟ್ 5-6 ಕೋಟಿವರೆಗೆ ಇವಾಗ ಅವ್ರ ಹತ್ರ ಕಲೆಕ್ಷನ್ ಆಗಿದೆ. ಸೊ ಅದರಲ್ಲೇ ಹೇಗೋ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಕಾರ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ನೇ ವರ್ಷ ಮಾಡ್ತಾರೆ, ಆಗಲ್ಲ. ಸೊ ಇನ್ನೊಂದು ಪಾಯಿಂಟ್ ಏನು ಹೇಳ್ಬೇಕಂದ್ರೆ ಆಶ್ಚರ್ಯಕರ ಆಸಕ್ತಿಕರ ಸಂಗತಿ, ಸೊ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ ಈ ಸಂಜಯ್ ಗಾಂಧಿ ಅವರ ಕಂಪ್ನಿಯಲ್ಲಿ ಮಾರುತಿ ಮೋಟಾರ್ಸ್ ಲಿಮಿಟೆಡಲ್ಲಿ ಒಬ್ಬರು ಓದಿರೋ ಇಂಜಿನಿಯರ್ ಇರಲ್ಲ.